ಸಂಘ ಸಂಘಕ್ಕೆ ಮೂವತ್ತೊಂದು ವರ್ಷಗಳು ಸಂದಿವೆ. ನಿರಂತರ ಕಾರ್ಯಕ್ರಮಗಳೊಂದಿಗೆ ಪ್ರತಿಷ್ಠಿತ ಜಾತಿ ಸಂಘಟನೆಯಾಗಿ ಬೆಳೆದಿರುವ ಮರಾಠಿ ಸಂಘ ಎರಡು ಸಾವಿರದ ಹದಿನೆಂಟರಲ್ಲಿ ಬೆಳ್ಳಿ ಹಬ್ಬವನ್ನು ಯಶಸ್ವಿಯಾಗಿ ಆಚರಿಸಿದೆ. ಸ್ಥಾಪಕ ಅಧ್ಯಕ್ಷರಾಗಿ ಶ್ರೀ ದೇವಪ್ಪನಾಯಕ ಹೊನ್ನೇಡಿಯವರಿಂದ ಆರಂಭಗೊಂಡ ಒಂದು ಹಲವಾರು ಮಂದಿ ಸಂಘವನ್ನು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಿದ್ದಾರೆ. Devappanayak Honnedi, Doctor S Rangaiah, Damodara Manchi, K Bhatyappa Naik, A K Naik Chokkadi, Gopal Naik Dodderi, Shrimati Girija M V, G Narayana Naik, M C Balagangadhara, Seethananda Berpadka, G Buddhanayak, Janardhana Naik B Kurinjibag ಅಧ್ಯಕ್ಷರಾಗಿ ಮುನ್ನಡೆಸಿದ್ದು, ಪ್ರಸ್ತುತ ಬಾಲಕೃಷ್ಣ ನಾಯಕ್ ಅಜ್ಜ ಅವರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಂಘವು ಆರಂಭದಿಂದಲೂ ಮರಾಠಿ ಸಮಾಜದ ಅಭಿವೃದ್ಧಿಗೆ ಮತ್ತು ಚಟುವಟಿಕೆಗಳಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದೆ. ಮಹಾ ಮಹಾಸಭೆಯ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಮುಂತಾದ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದು, ಹಲವಾರು ವರ್ಷಗಳಿಂದ ಸಮಾಜದ ಶ್ರೇಯಸ್ಸಿಗಾಗಿ ಸತ್ಯನಾರಾಯಣ ಪೂಜೆ ಮಾಡಿಕೊಂಡು ಬರ್ತಿದ್ದೇವೆ. ಸಮಾಜದ ಅಶಕ್ತರಿಗೆ ಆರ್ಥಿಕ ನೆರವನ್ನು ನೀಡುತ್ತಾ ಅಂತವರಿಗೆ ನೆರವಾಗುತ್ತೇವೆ. ಸಮಾಜದ ವತಿಯಿಂದ ವಾರ್ಷಿಕ ಮಹಾಸಭೆ, ವಾರ್ಷಿಕ ಕ್ರೀಡಾಕೂಟ ಮತ್ತು ವಾರ್ಷಿಕೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಮರಾಠಿ ಸಮಾಜ ಸೇವಾ ಸಂಘದ ಆಡಳಿತದಲ್ಲಿ ಗಿರಿದರ್ಶಿನಿ ಕಲಾ ಮಂದಿರ ಕಾರ್ಯನಿರ್ವಹಿಸುತ್ತದೆ. ಅದಲ್ಲದೆ ಮಹಾಮಾಯಿ ಸಭಾಭವನ ಎಂಬ ಮಿನಿ ಸಭಾಂಗಣ ಕೂಡ ಜನರ ಕಾರ್ಯಕ್ರಮಕ್ಕೆ ಅನುಕೂಲಕರವಾಗಿದೆ. ಮರಾಠಿ ಸಮಾಜ ಸೇವಾ ಸಂಘದೊಂದಿಗೆ ಮರಾಠಿ ಮಹಿಳಾ ವೇದಿಕೆ ಮತ್ತು ಮರಾಠಿ ಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಸಹಕಾರ ನೀಡುತ್ತಾ ಬಂದಿರುತ್ತಾರೆ. ಇದೀಗ ಫೆಬ್ರವರಿ ಒಂಬತ್ತರಂದು ಆದಿತ್ಯವಾರ ಸಮಾಜ ಬಾಂಧವರ ಬಾಂಧವರ ಸಂಘಟನೆಯ ದೃಷ್ಟಿಯಿಂದ ವಾರ್ಷಿಕ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ ಕೆ ಜಿ, ಯು ಕೆ ಜಿಯಿಂದ ಆರಂಭಗೊಂಡು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ವಿವಿಧ ಸ್ಪರ್ಧೆಗಳು, ಮನೋರಂಜನಾ ಸ್ಪರ್ಧೆಗಳು ಹಾಗೂ ವೈಯಕ್ತಿಕ ಸ್ಪರ್ಧೆಗಳು ನಡೆಯಲಿದೆ. ಉದ್ಘಾಟಕರಾಗಿ ಸಂಘದ ಇಲ್ಲಿ Sullia ಪೊಲೀಸ್ ವೃತ್ತ ನಿರೀಕ್ಷಕರಾಗಿ ಇರ್ತಕ್ಕಂಥ ಶ್ರೀಯುತ ತಿಮ್ಮಪ್ಪ ನಾಯಕರು ಬರಲಿದ್ದಾರೆ. ಅದರಲ್ಲಿ ಸಭಾಧ್ಯಕ್ಷತೆಯನ್ನು ಬಾಲಕೃಷ್ಣ ನಾಯಕ ಅಜ್ಜ ಅವರ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಗರ ಪಂಚಾಯತ್ನ ಉಪಾಧ್ಯಕ್ಷರಾದ ಶ್ರೀ ಬುದ್ಧನಾಯಕ್ ಜಿಯವರು, ಗೌರವ ಉಪಸ್ಥಿತಿಯಾಗಿ ನಮ್ಮ ಸ್ಥಾಪಕರ ಶ್ರೀಯುತ ದೇವನಾಯಕ ಹೊನ್ನೇಡಿಯವರು, ಅದಲ್ಲದೆ ಗೌರವಾಧ್ಯಕ್ಷರಾದ ಶ್ರೀ ಜನಾರ್ದನ ಬಿ ಕುರಿಂಜಿಬಾಗ್, ಮಹಿಳಾ ವೇದಿಕೆಯ ಅಧ್ಯಕ್ಷರಾಗಿರುತ್ತ ಶ್ರೀಮತಿ ರೇವತಿ ದೊಡ್ಡೇರಿ, ಅದೇ ರೀತಿ ಯುವ ವೇದಿಕೆಯ ಅಧ್ಯಕ್ಷರಾಗಿರತಕ್ಕಂಥ ಉದಯಕುಮಾರ್ ಮಾಣಿಬೆಟ್ಟು ವಹಿಸಿಕೊಂಡಿದ್ದಾರೆ. ಅದಲ್ಲದೆ ನಮ್ಮ ಸಮಾಜ ಬಾಂಧವರಿಗಾಗಿ L K G, U K ಜಿಯಿಂದ ಅರವತ್ತೈದು ವರ್ಷ ಮೇಲ್ಪಟ್ಟ ಎಲ್ಲ ವಯೋಮಾನದವರಿಗೆ ನಾವು ಕ್ರೀಡಾಕೂಟವನ್ನು ಆಯೋಜಿಸಿದ ಹಲವಾರು ಬಾರಿ ಈಗ ಈಗಾಗಲೇ ಅವರ ಅವರಿಗೆಲ್ಲ ಆಮಂತ್ರಣ ಪತ್ರಿಕೆ ಕಳಿಸುವುದರೊಂದಿಗೆ ನಾವು ಅವರಿಗೆ ಮಾಹಿತಿಯನ್ನು ಕೂಡ ತಲುಪಿಸಿದ್ದೇವೆ ಸಾಕಷ್ಟು. L K G U K ಜಿಯವರಿಗೆ, ಒಂದು ಮತ್ತು ಎರಡನೇ ತರಗತಿಯವರಿಗೆ, ಮೂರು ಮತ್ತು ನಾಲ್ಕನೇ ತರಗತಿಯವರಿಗೆ, ಐದು ಮತ್ತು ಆರನೇ ತರಗತಿಗೆ, ಏಳು ಮತ್ತು ಎಂಟನೇ ತರಗತಿಯವರಿಗೆ, ಒಂಬತ್ತು ಹತ್ತನೇ ತರಗತಿಯವರಿಗೆ, ಪಿ ಯು ಮಕ್ ಪಿ ಯು ಸಿ ಮಕ್ಕಳಿಗೆ, ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಅದರ ಪಿ ಯು ಸಿ ಮೇಲ್ಪಟ್ಟು ನಲವತ್ತು ವರ್ಷ ವಯೋಮಾನದವರಿಗೆ, ನಲವತ್ತೊಂದು ವರ್ಷ ಮೇಲ್ಪಟ್ಟು ಐವತ್ತೊಂದು ವರ್ಷದವರೆಗೆ ಅವರಿಗಾಗಿ, ಐವತ್ತೊಂದರಿಂದ ಅರವತ್ತೊಂದು ವರ್ಷ ವಯೋಮಾನದವರಿಗೆ ಹಾಗೂ ಅರವತ್ತೊಂದು ವರ್ಷದಿಂದ ಮೇಲ್ಪಟ್ಟವರಿಗೆ ವಿವಿಧ ರೀತಿಯಲ್ಲಿ, ಅಂದರೆ ಆಯಾ ವಯೋಮಾನದವರಿಗೆ ಮನೋರಂಜನಾತ್ಮಕವಾಗಿ ಆಡುವಂಥ ಆಟಗಳಿರ್ಬೋದು ಅಥವಾ ಹಗ್ಗ ಜಗ್ಗಾಟ, ಮತ್ತು ಇನ್ನು ಕೆಲವು ಸಂಗೀತ ಕುರ್ಚಿಗಳು, ಈ ರೀತಿಯ ಬಹುಶಃ ಈಗಿನ ಜನರೇಷನ್ಗೆ ಒಪ್ಪತಕ್ಕಂಥ ಮತ್ತು ಮನೋರಂಜನಾತ್ಮಕ ಆಗತಕ್ಕಂಥ ವಿವಿಧ ಸ್ಪರ್ಧೆಗಳು ನಾವು ಆಯೋಜಿಸಲಿಕ್ಕೆ ಈಗಾಗಲೇ ನಾವು ಒಂದು ಹಮ್ಮಿಕೊಂಡಿದ್ದೇವೆ, ಈ ವಿಚಾರವನ್ನು ಹಮ್ಮಿಕೊಂಡಿದ್ದೇವೆ. ಫೆಬ್ರವರಿ ಒಂಬತ್ತರಂದು ಈ ಕಾರ್ಯಕ್ರಮ ಆಗಲಿದೆ. ಈ ವಿಚಾರವಾಗಿ Sullia ಕಾಲು ತಾಲೂಕಿನ ವಿವಿಧ ಪತ್ರಿಕಾ ಮಾಧ್ಯಮದವರು, ಪತ್ರಕರ್ತರು ಈ ಕಾರ್ಯಕ್ರಮಕ್ಕೆ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟು ತಾವು ಈ ಒಂದು.